ಫಸ್ಟ್ ಆರ್ಡರ್ ಶಾಂತಿನಿಕೇತನ ಬಿದ್ದ. ಬರೋದು ಬರೋದು ಮುಂಜಾನೆ ತಲೆ ಖರಾಬ್ ಆದಂಗಾಯ್ತು. ಕಸ್ಟಮರ್ ಇರೋದು ಬೇರೆ ರೂಮ್ನಾಗ ಅದಾರ, ಬೇರೆ ಫ್ಲಾಟ್ ನಂಬರ್, ಬೇರೆ ಟವರ್ ಹಾಕಿಬಿಟ್ರೆ ಪೂರ. ಅಲ್ಲಿ ಹೋಗಿ ಬೆಲ್ ಒತ್ತು ಒತ್ತು ಸಾಕಾಯ್ತು ಪೂರ. ನಾನು ನಾಗೆ ಒಂದು XL order ಕೊಟ್ಟಿದ್ದ, ತೊಂಬಂದು ಕೊಟ್ಟನೆ. ಅಕ್ಕಿ ಪ್ಯಾಕೆಟ್ ಇತ್ತು. XL order ಎಷ್ಟು ಕೊಟ್ಟಾನ ಅಂದ್ರೆ 60 ರೂಪಾಯಿ ಕೊಟ್ಟಾನ. ಒಂದು ಅಕ್ಕಿ ಪ್ಯಾಕೆಟ್ ಇತ್ತು. ಮತ್ತು ನಾನು ಶಾಂತಿನಿಕೇತನ ಬಿದ್ದಿತ್ರಿ, ಬಂದಿದ. ಈ ಚಿಂದಿ ಅನ್ನ ಅನ್ನೋ ಬದ್ಲಿ ನಮ್ಮ ದೋಸ್ತ್ ಸಿಕ್ಕಿನ ಅನ್ಬೋದು. ಹೆಚ್ಚಿನ ಫಸ್ಟ್ ಟೈಮ್ ಇವನು ಕೈ ಮ್ಯಾಗ ಖರ್ಚು ಕೊಂಡು ಚಹಾ ಕುಡ್ತ ಇದೇ ಫಸ್ಟ್ ಟೈಮ್ ನೋಡ್ರವ ಇವತ್ತಿನ ದಿನದಾಗ, ಇವತ್ತಿನ ದಿನದಾಗ.
ಇವತ್ತಿನ ದಿನ ಅದು.
ನಾವೇ ಇವತ್ತಿನ ಎಷ್ಟು ಖರಾಬ್ ಅಂದ್ರೆ ಸುಗ್ಗಿದ ಬಂದು ಕೈ ತಕ್ಕೊಂಡು ಕಾರ್ಡ್ನಾಗ ಕೈ ಇಡ್ಬೇಕನ್ನೋದಕ್ಕೆ ಆರ್ಡ್ರ್ ಕೊಟ್ಟಾನ. ಡ್ಯೂಟಿ ಆಫ್ ಮಾಡಿದ್ದಿಲ್ಲ, ಬಾಗೆ ಎಲ್ಲ ಹೋಗಿಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ತಾನ. ಉಲ್ಟಾ ಜೀವ ಕಳಾಳಿ ಬಂದ ಊಟ ಮಾಡ್ರಿ. ಮತ್ತೆ ಊಟ ಮಾಡೋದು ಬಿಟ್ಟು ಬಂದ್ರೆ ಭೀ ಏನು ಉಪಯೋಗ ಇಲ್ಲ. 15 ರೂಪಾಯಿ ಆರ್ಡ್ರ್ ಕೊಟ್ಟಾನ. ಇಲ್ಲ ಗೋದ್ರೇಜರ ಕೊಟ್ಟು ಡ್ಯೂಟಿ ಆಫ್. ರೂಮಿಗೆ ಹೊಟ್ಟೆ ಹೋಗಿ ಹೋಗ್ಬಾರ್ದು. ಯಾಕಪ್ಪ ಅಂದ್ರೆ ಉಂಡೆ ಅಂದ್ರೆ ಅಲ್ಲೇ ಮುಕ್ಕೋಬೇಕು ಅನ್ನಿಸ್ತದೆ ಜೀವ. ಹಾಗಾಗಿ 2-3 ಗಂಟೆ ಮುಕ್ಕೊಂಡು ಬಂದೇವು ಬರ್ರಿ. ಹೈರಾಣ ಹೊಸಗ್ಯಾವ್ರಿ. ಅದ ಕಾರಣಕ್ಕಾಗಿ ಇಲ್ಲಿ ಅಣ್ಣ ಸಮೋಸ ಮಾಡ್ತಾನೆ ಗಡಾಚಾರ ಪಾಳ್ಯದಾಗ, ಗೋಶಾಲ ರೋಡ್ಗಳು ಬೆಂಕಿ ಮಾಡ್ತಾನ. ತಿನ್ನಕ್ಕೆ ಬಂದೀನಿ ಬರ್ರಿ. ಅಣ್ಣ ಸಮೋಸ ಬೆಂಕಿ ಮಾಡ್ತಾನೆ, ಏನಿಲ್ಲ. ತಿಂದ್ರೆ ಎಷ್ಟು ತಿಂದ್ರೆ ಸಾಕಾಗಲ್ದಂಗೆ ಮಾಡ್ತಾನ ಅಣ್ಣ ಒಟ್ಟು. 4-5 ದಿನ ಆಯ್ತು ಬೆಂಗಳೂರಿನಾಗ ಇಟ್ಟು ಖಾರಿ ಬೀಳತ್ತವ. 7 ಆಗಂಗಿಲ್ಲ, ನಾವು ಸ್ಟೋರ್ನಾಗ ಒಲಿ ಹುಡಾಕತ್ತೀವಿ ನೋಡ್ರಿ. ಇಂಥ ಪರಿ ಚಳಿ ಬೀಳತ್ತಾವ ನೋನ. ಒಳಗೊಂದು ಟೀ ಶರ್ಟ್, ಅದ್ರ ಮ್ಯಾಗ ಸುಗ್ಗಿ ಟೀ ಶರ್ಟ್, ಅದ್ರ ಮೇಲೆ ಒಂದು ಜಾಕೆಟ್ ಅಂದ್ರೆ ಬಿ ಚಳಿ ಏನವನ್ ಬಿಡಕತ್ತ ಹೇಳೋಕೊಬೇಡ್ರಿ. ಮುಗಿಸ್ಕೊಂಡು 2 ಆರ್ಡರ್ ಬೇಕಾಗಿ ಹೊಟ್ಟೆ ಬಿಡೋಕೆ ಕೊಡಲ್ಲ ಅದ ಸುಮ್ಮನೆ ಹಾಕತ್ತಿ ಬಂದ್ಬಿಟ್ಟು ಮನೆಗೆ 11 ಗಂಟೆ ಆಗಿತ್ತೆ. ಈ ವಿಡಿಯೋ ಮುಗಿಸ್ತೀನಿ. ಗುಡ್ ನೈಟ್, ಶುಭರಾತ್ರಿಗಳು.